ಗ್ರಾಮೀಣ ಭಾಗದಲ್ಲಿ ಅತಿ ಹೆಚ್ಚಾಗಿ ಮಾಡುವಂತಹ ಹುರಿದ ಕಡಲೆಕಾಳು ಮತ್ತೆ ಶೇಂಗಾದ ಈ ಸಾಂಬಾರು ಅನ್ನೋದಕ್ಕಿಂತ ಒಂದು ಹುಳಿ ಅಂತಾನೆ ಅನ್ಬೋದು. ತುಂಬಾ ರುಚಿಕರವಾಗಿರುತ್ತೆ. ಮುದ್ದೆಗಂತೂ ಹೇಳಿ ಮಾಡಿಸಿದ ಸಾರು ಅಂತಾನೆ ಅನ್ಬೋದು. ಇದಕ್ಕೆ ಹಾಕುವಂತ ಪದಾರ್ಥ ಆಗಿರ್ಬೋದು, ಮತ್ತೆ ಅದನ್ನ ಕೆಲವೊಬ್ಬೊಬ್ರು ಯಾವ್ಯಾವ ವಿಧಾನದಲ್ಲಿ ಮಾಡ್ತಾರೆ ಅನ್ನೋದನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಒಂದು ಹಿಡಿಯಷ್ಟು ಶೇಂಗಾನ ತಗೊಂಡಿದ್ದೀನಿ. ನೀವು ಏನಾರು ಹುಳಿ ಜಾಸ್ತಿ ಬೇಕು ಅಂತಂದ್ರೆ ಜಾಸ್ತಿನೇ ತಗೊಳ್ಳಿ. ಸೊ ಇವಾಗ ಇದನ್ನ ನಾವು ನೀಟಾಗಿ ಹುರಿಬೇಕಾಗುತ್ತೆ ಚೆನ್ನಾಗಿ. ಸಿಪ್ಪೆಗಳೆಲ್ಲ ಚೆನ್ನಾಗಿ ಸೀದು ಅದು ಬಿಟ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಶೇಂಗಾನು ಕೂಡ ಗಟ್ಟಿಯಾಗಿ ಒಂದು ಸ್ವಲ್ಪ ಹಿಚ್ಕಿದ್ರೆ ಸಾಕು. ಸೊ ಎರಡು ಹೋಳಾಗುತ್ತೆ. ಅಂದ್ರೆ ಆಮೇಲೆ ತೋರಿಸ್ತೀನಿ ನಿಮಗೆ. ಅಲ್ಲಿವರೆಗೂ ಒಂದು ಸ್ವಲ್ಪ ಚೆನ್ನಾಗಿ ಹುರಿದು 2 ಸ್ಪೂನ್ನಷ್ಟು ಅಡಿಗೆಗೆ ಬಳಸುವಂತಹ ಬೆಳಗಡ್ಲೆನ ಹಾಕ್ತಾ ಇದ್ದೀನಿ. ಸೊ ಬೆಳಗಡ್ಲೆನೂ ಹಾಕಿ ಜಸ್ಟ್ 1 ನಿಮಿಷ ನೀವು ಹುರಿದ್ರೆ ಸಾಕು. ಸೊ ಬೆಳಗಡ್ಲೆ ಚೆನ್ನಾಗಿ ಪುಡಿ ಆಗುತ್ತೆ. ಇದು ಪುಡಿ ಆಗಲಿ ಅಂತ ಕಾರಣಕ್ಕೆ ನಾನು ಬೆಳಗಡ್ಲೆನ ಸ್ವಲ್ಪ ಹುರಿತಾ ಇದ್ದೀನಿ, ಇಲ್ಲಾಂದ್ರೆ ಡೈರೆಕ್ಟಾಗಿ ಹಾಕ್ತಿದ್ದೆ. ಈಗ ಚೆನ್ನಾಗಿ ಹುರಿದಿದ್ದೀವಿ, ನೀವು ನೋಡ್ತಾ ಇರ್ಬೋದು. ಸೊ ಇವಾಗ ಸ್ವಲ್ಪ ಹೊತ್ತು ಇದನ್ನ ಬಿಸಿ ಇರುತ್ತಲ್ವ, ತಣ್ಣಗಾಗೋ ತನಕ ಬಿಡೋಣ. ಈಗ ನೋಡ್ತಾ ಇರ್ಬೋದು ಶೇಂಗಾ ಎಲ್ಲ ಸಿಪ್ಪೆ ಯಾವ ರೀತಿ ಸೀದಿದಾವೆ ಅಂತ. ಸೊ ಈ ತರ ಅದು ಹಿಂಗೆ ಹಿಚ್ಕಿ ಕೂಡಲೇ ಆ ಸಿಪ್ಪೆ ಎಲ್ಲ ಬಿಟ್ಕೋಬೇಕು, ಪುಡಿ ಪುಡಿ ಆಗಬೇಕು. ಆ ರೀತಿಯಾಗಿ ನೀವು ಮಾಡಬೇಕಾಗುತ್ತೆ. ಈಗ ಒಂದು ಹಿಡಿಯಷ್ಟು ಕಡಲೆಕಾಳನ್ನ ಹುರಿಬೇಕಾಗುತ್ತೆ. ಸೊ ನಾನು ಯಾಕೆ ಅದ್ರ ಜೊತೆನೆ ಹುರಿಲಿಲ್ಲ ಅಂದ್ರೆ ಒಂದೊಂದ್ರ ಹೀಟಿಂಗ್ ಪಾಯಿಂಟ್ ಬೇರೆ ಬೇರೆ ಇರುತ್ತೆ. ಸೊ ಹಂಗಾಗಿ ನಾನು ಸಪ್ರೇಟಾಗಿ ಹುರಿತಾ ಇದ್ದೀನಿ. ಈಗ ಹುರಿಯೋದ್ನೆಲ್ಲ ತೋರಿಸಿ ನಿಮಗೆ ಟೈಮ್ ವೇಸ್ಟ್ ಮಾಡೋಕೆ ಹೋಗಲ್ಲ. ಸೊ ಈಗ ನೆಕ್ಸ್ಟ್ ಪ್ರೋಸೆಸ್ಸಿಗೆ ಹೋಗ್ತೀನಿ, ಅದನ್ನ ಲಾಸ್ಟಲ್ಲಿ ತೋರಿಸ್ತೀನಿ ಹುರಿದಾದ್ಮೇಲೆ. ಇವಾಗ 1 ಸ್ಪೂನಷ್ಟು ಎಣ್ಣೆನ ಬಿಟ್ಕೊಂಡಿದ್ದೀನಿ ಮತ್ತೆ ತವಾಗೆ. ಸೊ ಈಗ ಎಣ್ಣೆನಲ್ಲಿ ಹುರಿಬೇಕಾದಂಥ ಪದಾರ್ಥಗಳನ್ನ ಹೇಳ್ತೀನಿ. ಮೊದಲನೇ ಪದಾರ್ಥ 3 ಒಣಮೆಣಸಿಕಾಯಿನ ಹುರಿತಾ ಇದ್ದೀನಿ, ಬ್ಯಾಡಗಿ ಮೆಣಸಿಕಾಯಿನ. ಸೊ ನೀವು ಏನಾದ್ರು ಗುಂಟೂರು ಮೆಣಸಿಕಾಯಿ ಉಪಯೋಗಿಸ್ತೀರಾ ಅಂತಂದ್ರೆ ಸ್ವಲ್ಪ ಕಡಿಮೆನೇ ಹಾಕೊಳ್ಳಿ, ಯಾಕಂತಂದ್ರೆ ಅದು ಖಾರ ಇರುತ್ತೆ, ಇದು ಜಾಸ್ತಿ ಖಾರ ಇರಬಾರ್ದು. ಸೊ ಹಂಗಾಗಿ ನಾನು 3 ಬ್ಯಾಡಗಿ ಮೆಣಸಿಕಾಯಿನ ಉಪಯೋಗಿಸ್ತಾ ಇದ್ದೀನಿ. ಅದನ್ನ ನಾನು ಫಸ್ಟ್ ಹುರಿತಾ ಇದ್ದೀನಿ ಚೆನ್ನಾಗಿ. ಒಣಮೆಣಸಿಕಾಯಿನ 1 ನಿಮಿಷ ಹುರಿದಾದ್ಮೇಲೆ ಲೋ ಫ್ಲೇಮಲ್ಲೇ ಇಟ್ಕೊಂಡು ಹುರಿಬೇಕು. ಸೊ ಈಗ ನೆಕ್ಸ್ಟ್ ನಾನು ಒಂದೇ ಒಂದು ಫುಲ್ ಹಣ್ಣಾಗಿರೋಂಥ ಟೊಮೆಟೊ ಹಣ್ಣು ಹಾಕ್ತಾ ಇದ್ದೀನಿ. ಅದನ್ನ ಫ್ರಂಟ್ ಬ್ಯಾಕು ಎರಡು ಕಡೆನೂ ಹುರಿಬೇಕಾಗುತ್ತೆ ಚೆನ್ನಾಗಿ. ಈಗ ಒಂದು ಸ್ವಲ್ಪ ಕರ್ಬೇವುಗಳನ್ನ ಕೂಡ ಹಾಕೊಂಡು ಹುರಿತಾ ಇದ್ದೀನಿ. ಈ ರೆಸಿಪಿ ಬಗ್ಗೆ ಗೊತ್ತಿರೋರಿಗೆ ಒಂದು ಡೌಟ್ ಇರುತ್ತೆ, ಇದಕ್ಕೆ ಒಣಮೆಣಸಿಕಾಯಿನ ಬಳಸೋದಿಲ್ವಲ್ಲ ಅಂತ. ಈಗ ಗೊತ್ತಿರೋರ್ಗೂ ಮತ್ತು ಗೊತ್ತಿಲ್ಲದವ್ರಿಗೂ ಇಬ್ರಿಗೂ ಕೂಡ ಆ ಡೌಟ್ನ ಬಗೆಹರಿಸ್ತೀನಿ. ನಾವು ಹಸಿಮೆಣಸಿಕಾಯಿನ ಬಳಸಿದ್ವಿ ಅಂತಂದ್ರೆ ಕಲ್ಲರು ವೈಟ್ ಬರುತ್ತೆ, ಅಂದ್ರೆ ಈ ರೆಸಿಪಿದು. ಬಟ್ ನಾವು ಒಣಮೆಣಸಿಕಾಯಿ ಹಾಕಿದ್ವಿ ಅಂತಂದ್ರೆ ಕಲ್ಲರು ಕೆಂಪಗೆ ಬರುತ್ತೆ. ಆದ್ರೆ ನಿಜವಾದ ಟೇಸ್ಟ್ ಸಿಗ್ಬೇಕು ಅಂತಂದ್ರೆ ನಾವು ಒಣಮೆಣಸಿಕಾಯಿನೇ ಹಾಕ್ಬೇಕು, ಅವಾಗಲೇ ನಿಜವಾದ ಟೇಸ್ಟ್ ಸಿಗೋದು. ಹಸಿಮೆಣಸಿಕಾಯಿಂದ ಅಷ್ಟು ಸಿಗೋದಿಲ್ಲ. ಈಗ ನಾನು ಹೇಳುವಂಥ ಪದಾರ್ಥಗಳನ್ನ ಮಾತ್ರ ರುಬ್ಕೊಳ್ಳಿ. ಫಸ್ಟ್ ನಾವೀಗ ಹುರಿದಿರೋ ಅಂಥ ಶೇಂಗಾ ಮತ್ತು ಕಡಲೆನ ಹಾಕ್ತಾ ಇದ್ದೀನಿ ಜಾರಿಗೆ. ಹಾಗೆ ಕರ್ದಿರೋ ಅಂಥ 3 ಒಣಮೆಣಸಿಕಾಯಿ, ಹಾಗೆ ಆ ಟೊಮೆಟೊ ಹಣ್ಣುಗಳು. ಮತ್ತೆ ಇದಕ್ಕೆ ನಾನು ಕರ್ದಿರೋ ಕರ್ಬೇವನ್ನ ಹಾಕ್ತಾ ಇಲ್ಲ, ಅದ್ರ ಬದಲಾಗಿ ಹಸಿ ಕರ್ಬೇವು ಹಾಕ್ತಾ ಇದ್ದೀನಿ. ಕರ್ದಿರೋ ಕರ್ಬೇವು ಯಾವಾಗ ಉಪಯೋಗಿಸ್ಬೇಕು ಅಂತ ಆಮೇಲೆ ಹೇಳ್ತೀನಿ. ಹಾಗೆ ಜವಾರಿ ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ, ಒಳ್ಳೆ ಟೇಸ್ಟ್ ಬರುತ್ತೆ. 5ರಿಂದ 6 ಗೆಡ್ಡೆಗಳನ್ನ ಉಪಯೋಗಿಸ್ತಾ ಇದ್ದೀನಿ. ಅದೇ ದೊಡ್ಡ ಬೆಳ್ಳುಳ್ಳಿ ಆಗಿದ್ರೆ ಒಂದು 10ರಿಂದ 12 ಪೀಸ್ ಬೆಳ್ಳುಳ್ಳಿಗಳನ್ನ ಹಾಕ್ತಾ ಇದ್ದೆ. ನೆಕ್ಸ್ಟು 1ರಿಂದ 1.5 ಚಮಚ, ಅಂದ್ರೆ ಜೀರಿಗೆ ಜಾಸ್ತಿ ಇದ್ದಷ್ಟು ಚೆನ್ನಾಗಿ ಜೀರಿಗೆನ ಹಾಕೋತಾ ಇದ್ದೀನಿ.
ಈಗ ಮೆಣಸಿನ್ಕಾಯಿ ಯಾವ ರೀತಿ ನಾವು ಹುರಿದಿರ್ಬೇಕು ಅಂತಂದ್ರೆ, ಈಗ ನೋಡ್ತಾ ಇರ್ಬೋದು ಅದು ಕೀಳ್ತಾ ಇಲ್ಲ, ಮುರಿದ್ರೆ ಹಂಗೆ ಮುರಿತಾ ಇದೆ. ಇಷ್ಟು ಚೆನ್ನಾಗಿ ನಾವು ಹುರಿದಿರ್ಬೇಕು ಮೆಣಸಿನ್ಕಾಯಿನ. ರುಬ್ಬಿದಾಗ ಚೆನ್ನಾಗಿ ಪುಡಿ ಆಗುತ್ತೆ ಅದು. ಇಷ್ಟೇನಾ, ಇದಕ್ಕೇನು ನೆಕ್ಸ್ಟ್ ಆ್ಯಡ್ ಮಾಡಲ್ವಾ ಅಂತಂದ್ರೆ ಫಸ್ಟ್ ಇದನ್ನ ಒಂದ್ ರೌಂಡ್ ರುಬ್ಕೊಳ್ಳಿ. ಫಸ್ಟ್ ಚೆನ್ನಾಗಿ ಪುಡಿ ಆಗ್ಬೇಕದು. ಒಂದನಿ ನೀರು ಕೂಡ ಬಳಸೋಂಗಿಲ್ಲ, ಹಾಗೆ ನೀವು ಪುಡಿ ಮಾಡ್ಬೇಕಾಗತ್ತೆ. ಒಂದ್ 2-3 ಸಲ ನೀವೇ ನೋಡ್ಕೋತಾ ಅದನ್ನ ಪುಡಿ ಮಾಡಿ ಸಣ್ಣದಾಗಿ. ಈಗ ಸ್ವಲ್ಪ ಸ್ವಲ್ಪ ಕೊತ್ತಂಬರಿನ ಹಾಕ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ, ಅಂದ್ರೆ ಒಂದು ಅರ್ಧ ಸ್ಪೂನ್ನಷ್ಟು. ಈಗ ನೀರನ್ನ ಜಾಸ್ತಿನೇ ಹಾಕಿ. ಈಗ ನೋಡ್ತಾ ಇರ್ಬೋದು ಫುಲ್ಲು ಮುಣುಗಿಸ್ತೀನಿ ಅದನ್ನ, ಅಷ್ಟು ನೀರು ಹಾಕ್ತಾ ಇದ್ದೀನಿ ನಾನು. ಸೊ ಇಷ್ಟು ನೀರು ಹಾಕ್ಬಿಟ್ಟು ನೀವು ರುಬ್ಬೇಕಾಗುತ್ತೆ. ಈಗ ನಾವು ಫಸ್ಟೇ ನೀರು ಹಾಕ್ಯಂದ್ರೆ ಅದು ಸಣ್ಣದಾಗಿ ಪುಡಿ ಆಗೋದಿಲ್ಲ, ಸ್ಟಾರ್ಟಿಂಗ್ ಹಾಕಿದ್ವಲ್ಲ ಐಟಮ್ಸ್ಗಳು. ಸೊ ಹಂಗಾಗಿ ಫಸ್ಟ್ ಅದನ್ನ ರುಬ್ಬಿ ಪುಡಿ ಆದ್ಮೇಲೆ ಈಗ ನೀರನ್ನ ಜಾಸ್ತಿ ಹಾಕೊಂಡು ರುಬ್ತಾ ಇದ್ದೀನಿ. ಆದ್ರೂ ಕೂಡ ಎಷ್ಟು ಗಟ್ಟಿಯಾಗಿತ್ತು ನೋಡ್ರಿ. ಅದಕ್ಕೆ ಸ್ವಲ್ಪ ನೀರನ್ನ ಜಾಸ್ತಿ ಹಾಕ್ಬಿಟ್ಟು ನಾವು ರುಬ್ಬೇಕಾಗುತ್ತೆ. ಮುಂದೇನು ಜಾಸ್ತಿ ಕೆಲಸ ಇಲ್ಲ. ಈಗ ನಾವು ಏನೇನು ಐಟಮ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವೋ ಸೊ ಅವೆಲ್ಲನೂ ಹಾಕಿ ಮಿಕ್ಸಿಂಗ್ ಮಾಡ್ಬೇಕಷ್ಟೇ. ಈಗ ರುಬ್ಬಿರೋ ಅಂತ ಮಸಾಲೆನೇ ಹಾಕಿದ್ವಾ. ಈಗ ಸ್ಟಾರ್ಟಿಂಗ್ ಏನು ನೀರು ಜಾಸ್ತಿ ಹಾಕೋಂಗಿಲ್ಲ, ಜಸ್ಟ್ ಏನು ಜಾರಲ್ಲಿರುತ್ತಲ್ಲ ಅದಷ್ಟೇ ನಾನು ನೀರು ಹಾಕಿ ಎಲ್ಲ ಮಸಾಲೆನೂ ಎಳ್ಕೊಂಡಿದ್ದೀನಿ. ಈಗ ಹುಣ್ಸೆಹಣ್ಣು ಹುಳಿ ಬಿಡ್ತಾ ಇದ್ದೀನಿ. ಅದಕ್ಕೆ ನೀವು ನೋಡ್ತಾ ಇರ್ಬೋದು ಒಂದು ಟೀ ಲೋಟದಷ್ಟು ಹುಣ್ಸೆಹಣ್ಣು ಹುಳಿ. ಸೊ ಹುಣ್ಸೆಹಣ್ಣು ನೀವು ಎಷ್ಟಾರ ಹಾಕೊಳ್ಳಿ, ಒಟ್ಟು ಒಂದು ಟೀ ಲೋಟದಷ್ಟು ಹುಳಿ ಆಗಿರ್ಬೇಕದು. ಜಾಸ್ತಿ ಹುಳಿ ಏನು ಬಿಡೋಕೋಬೇಡಿ ಮತ್ತೆ. ಸೊ ನಾನು ಎಷ್ಟು ಹೇಳಿದಿನೋ ಅಷ್ಟು ಮಾತ್ರನೇ ಹಾಕಿ. ಈಗ ನಾವು ಕರ್ದಿರೋ ಅಂಥ ಕರ್ಬೇವೇನಿದ್ವೋ ಈಗ ಲಾಸ್ಟಲ್ಲಿ ಹಾಕೋಬೇಕು. ಎಲ್ಲರೂ ರುಬ್ಬೋದಿಕ್ಕೆ ಹಾಕೊಂಡಿರ್ತಾನೆ ಅಂತ ಕನ್ಫ್ಯೂಸ್ ಆಗಿರ್ತೀರಾ. ಸೊ ಅದು ರುಬ್ಬೋದಿಕ್ಕೆಲ್ಲ ಲಾಸ್ಟಲ್ಲಿ ಅದನ್ನ ಇದಕ್ಕೆ ಮಿಕ್ಸ್ ಮಾಡೋದಿಕ್ಕೆ ಏನೋ ಸ್ವಲ್ಪ ಕೆಲಸ ಕಮ್ಮಿ ಆಗಲಿ ಅಂತ ನಾನು ಜೊತೆಲೇ ಅದನ್ನ ಕರೆದಿದ್ದೀನಿ ಅಷ್ಟೇ. ಈಗ ಈರುಳ್ಳಿ ಹೆಂಗಪ್ಪ ಅಂತಂದ್ರೆ ಸ್ಲೈಸ್ ಕಟ್ ಮಾಡಿರ್ಬೇಕು, ಇಲ್ಲ ಫುಲ್ ಸಣ್ಣದಾಗಾರ ಕಟ್ ಮಾಡಿರ್ಬೇಕು, ಅದೇನೋ ಗೊತ್ತಿಲ್ಲ. ನಾವು ಒಂದೊಂದ್ ರೀತಿ ಇದನ್ನ ಕಟ್ ಮಾಡಿದ್ರೆ ಒಂದೊಂದ್ ತರ ಟೇಸ್ಟ್ ಇರುತ್ತೆ ಈರುಳ್ಳಿದು. ಸೊ ಹಂಗಾಗಿ ನಾನು ಸ್ಲೈಸ್ ಆಗಿ ಇರುತ್ತಲ್ವ ಅದ್ರ ಟೇಸ್ಟ್ ಬಹಳ ಇಷ್ಟ. ಸೊ ಹಂಗಾಗಿ ಆ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇನ್ನೊಂದು ಕನ್ಫ್ಯೂಷನ್ನು, ತುಂಬಾ ಜನ ಜಾಸ್ತಿ ಇದಕ್ಕೆ ಮಿಕ್ಸ್ ಮಾಡೋದಿಲ್ಲ, ಅಂದ್ರೆ ಡೈರೆಕ್ಟ್ ಆಗಿ ಮಿಕ್ಸ್ ಮಾಡೋದಿಲ್ಲ. ಸೊ ಈರುಳ್ಳಿನ ಏನ್ ಮಾಡ್ತಾರೆ ಅಂದ್ರೆ ಉಣ್ಣಕರೆ ತಟ್ಟಿಗೆ ಡೈರೆಕ್ಟ್ ಆಗಿ ಹಾಕ್ಯಂತಾರೆ. ಆದ್ರೆ ನಾನು ಡೈರೆಕ್ಟಾಗಿ ಹುಳಿಗೆ ಹಾಕಿದ್ರೆ ಅದೇನಿರುತ್ತೋ ಆ ಹುಳಿ ಟೇಸ್ಟ್ ಅದು ಕತ್ತಿ ಚೆನ್ನಾಗಿ ಇನ್ನೂ ಟೇಸ್ಟ್ ಕೊಡುತ್ತೆ ಅನ್ನೋ ಕಾರಣಕ್ಕೆ ಡೈರೆಕ್ಟಾಗಿ ಹಾಕೊಂಡಿದ್ದೀನಿ. ಸೊ ನಿಮಗೆ ಹೆಂಗೆ ಇಷ್ಟ ಬರುತ್ತೋ ಹಂಗೆ, ಯಾವ ರೀತಿ ಅಭ್ಯಾಸ ಇರುತ್ತೋ ಹಂಗೆ. ಈಗ ಹುರಿದಿರೋ ಅಂತ ಕಡಲೆಕಾಳು ನೋಡ್ತಾ ಇರ್ಬೋದು, ಅದು ಕೂಡ ಈ ರೀತಿಯಾಗಿ ಸಿಪ್ಪೆ ಬಿಟ್ಕೊಂಡು ಸೊ ಎರಡು ಹಿಂಗೆ ಇಚ್ಕಿದ್ರೆ ಸಾಕು, ಎರಡು ಹೋಳಾಗುತ್ತದು. ಹಂಗೂ ಡೌಟ್ ಬಂತು ಅಂತಂದ್ರೆ ಒಂದು ಕಾಳನ್ನ ತಿಂದು ನೋಡ್ರಿ, ಬಾಯಲ್ಲಿಟ್ಟು ಕಡ್ದೆ ಕೂಡಲೇ ಕಟುಮ್ ಅಂತ ಚೆನ್ನಾಗಿ ಬೆಂದಿದೆ ಅಂತ. ಕಡಿಯಕ್ಕಾಗ್ಲಿಲ್ವಾ, ಅದಿನ್ನೂ ಗಟ್ಟಿ ಐತಾ, ಹಂಗಾದ್ರೆ ಇನ್ನೂ ಒಂದ್ ಸ್ವಲ್ಪ ಹೊತ್ತು ಉರಿಬೇಕು ಅಂತ ಅಷ್ಟೇ ಇದ್ರ ಟ್ರಿಕ್ಸು. ಈ shenga tambuli ಏನಿರುತ್ತೋ ಇದಕ್ಕೆ ಈ ಕಡಲೆಕಾಳು ಹಾಕಿದ್ರೆ ಐತಲ್ವಾ ಟೇಸ್ಟು ಇನ್ನೂ ಡಬಲ್ ಆಗುತ್ತೆ. ಸೊ ಹಂಗಾಗಿ ಕಡಲೆಕಾಳನ್ನ ನಾನು ಹಾಕ್ತಾ ಇರೋದು. ಈಗ ಎಲ್ಲನೂ ಹಾಕಿದ್ವಿ, ಈಗೇನಿಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕಷ್ಟೇ.
ಸೊ ಒಂದು ಸ್ವಲ್ಪ ಮಿಕ್ಸ್ ಮಾಡಿದ ನಂತರ ಇನ್ನೂ ನಾವು ಇದಕ್ಕೆ ನೀರು ಹಾಕಿಲ್ಲ, ಇನ್ನೂ ಗಟ್ಟಿ ಇದೆ ಅದು. ಸೊ ಇವಾಗ ನೀವು ನೀರು ಎಷ್ಟು ಬೇಕೋ, ನಿಮಗೆ ಎಷ್ಟು ತೆಳುವಾಗಬೇಕೋ ಅಥವಾ ಎಷ್ಟು ಜನ ಇದ್ದೀರಾ ಅಂತ ಅಂದ್ಕೊಂಡು ನೀವು ಮಾಡ್ತೀರೋ ಅಷ್ಟು ನೀರನ್ನು ಹಾಕೊಳ್ಳಿ. ಆದರೆ ಒಂದು ವಿಷಯ ನೆನಪಿರಲಿ, ನಾನು ಇದಕ್ಕೆ ಉಪ್ಪೇನು ಹಾಕಿದ್ನಲ್ವ ಸ್ಟಾರ್ಟಿಂಗು, ಅದು ನಾನೀಗ ಹಾಕ್ತಾ ಇದ್ದೀನಲ್ಲ ಅಷ್ಟು ನೀರಿಗೆ ಕರೆಕ್ಟ್ ಇದೆ. ಇನ್ನೂ ಜಾಸ್ತಿ ಏನಾದ್ರು ನೀವು ನೀರನ್ನು ಬಳಸಿದ್ರಿ ಅಂತಂದರೆ ಉಪ್ಪಿನ ಟೇಸ್ಟು ಕಮ್ಮಿ ಆಗುತ್ತೆ, ಅಂದರೆ ಸ್ವಲ್ಪ ಸಪ್ಪೆ ಅನಿಸುತ್ತೆ. ಹಾಗಾಗಿ ಉಪ್ಪನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ ಅದ್ರ ಜೊತೆಯಲ್ಲಿ. ಉಪ್ಪು ಇದಕ್ಕೇನು ತಲೆ ಕೆಡಿಸ್ಕೊಳೋ ಅವಶ್ಯಕತೆ ಇಲ್ಲ. ಸೊ ನೀವು ತಿನ್ಬೇಕಾದ್ರೆ ಡೈರೆಕ್ಟಾಗಿ ತಟ್ಟೆಗೂ ಹಾಕ್ಕೊಂಡು ನೀವು ಉಪ್ಪನ್ನು ಮಿಕ್ಸ್ ಮಾಡ್ಕೋಬೋದು, ಅಥವಾ ಏನಾದ್ರು ಕಮ್ಮಿ ಅನಿಸ್ತು ಅಂದರೆ ನೀವು ಈ ಹುಳಿಗೂ ಕೂಡ ಮಿಕ್ಸ್ ಮಾಡ್ಬೋದು, ಗೊತ್ತಾಗ್ಬಿಡುತ್ತಲ್ವ ನಿಮಗೆ. ಸೊ ಇವಾಗ ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿನ ಹಾಕ್ತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಹಾಕೊಳ್ಳಿ, ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಹಾಕ್ಬಿಟ್ಟು ಮಿಕ್ಸ್ ಮಾಡಿದರೆ ಇಲ್ಲಿಗೆ ಶೇಂಗಾದ ಹುಳಿ ಸಂಪೂರ್ಣವಾಗಿ ಆಯಿತು ಅಂತಾನೆ. ಸೊ ಈಗ ನೆಕ್ಸ್ಟ್ ಏನಪ್ಪ ಅಂತಂದರೆ ಏನೂ ಇಲ್ಲ, ನೀವು ಇದನ್ನು ಹಾಕ್ಕೊಂಡು ಊಟ ಮಾಡೋದು ಅಷ್ಟೇ ಬಾಕಿ. ಈಗ ಬಿಸಿ ಬಿಸಿ ಮುದ್ದೆ ಜೊತೆ ಇದನ್ನು ಹಾಕ್ಕೊಂಡು ಊಟ ಮಾಡ್ತಿದ್ರೆ ಐತಲ್ವಾ, ನಿಜವಾಗ್ಲೂ ಇದು ಮುದ್ದೆಗೆ ಏಳ್ ಮಾಡಿಸಿದಂಥ ರೆಸಿಪಿ ಅಂತಾನೆ ಅನ್ಬೋದು. ನಮ್ಮ ಮುದ್ದೆ ಸ್ವಲ್ಪ ತೆಳುವಾಗಿ ಮಾಡಿದ್ವಿ, ಯಾಕಂದ್ರೆ ಇದಕ್ಕೆ ಸ್ವಲ್ಪ ತೆಳುವಾಗಿರ್ಬೇಕು, ಹಂಗಿದ್ರೆ ಮುದ್ದೆ ಚೆನ್ನಾಗಿರುತ್ತೆ. ತೆಳುವಾಗಿತ್ತು ಅಂದ್ರೆ ಗಂಟ್ಲಲ್ಲಿ ಈಸಿಯಾಗಿ ಇಳಿಯುತ್ತೆ ಮುದ್ದೆ. ಸೊ ಹಂಗ ಮುದ್ದೆ ತೆಳುವಾಗಿ ಮಾಡ್ಕೊಂಡು ಮತ್ತೆ ಅದು 2-3 ತಟ್ಟಿಗೆ ಎಕ್ಸ್ಚೇಂಜ್ ಆಗಿದೆ, ಹಂಗಾಗಿ ಶೇಪೇ ಬದಲಾಗಿ ಹೋಗ್ಬಿಡ್ತಾ ಮುದ್ದೆದು. ಇನ್ ಕೆಲವ್ರು ಅನ್ಬೋದು ನಿನಗೆ ಮುದ್ದೆ ಮುರಿಯೋಕೆ ಬರಲ್ಲ ಅಂತ, ನನಗೆ ಹಿಂಗೆ ಅಭ್ಯಾಸ ಆಗ್ಬಿಟ್ಟಿದೆ, ಹಂಗಾಗಿ ನಾನು ಅದೇ ಥರನೇ ಮುರಿಯೋದು ಯಾವಾಗಲೂ ಕೂಡ. ಸೊ ನೀವ್ಯಾವ ಸ್ಟೈಲ್ ಮುರಿತೀರೋ ಗೊತ್ತಿಲ್ಲ ನನಗೆ ಮುದ್ದೆನ. ಈಗ ಕಡಲೆಕಾಳು ಜೊತೆಗೆ ಈ ಸಾಂಬಾರನ್ನ ಸವಿತಾ ಇದ್ರೆ ಐತಲ್ವಾ, ಈ ರೆಸಿಪಿ ಯಾವತ್ತೂ ಟ್ರೈ ಮಾಡಿಲ್ಲ, ಬಟ್ ಇದ್ರ ಬಗ್ಗೆ ಗೊತ್ತೈತೆ ಅನ್ನೋರು ಏನಾರು ಇದ್ರೆ ಸೊ ಈ ರೆಸಿಪಿನ ಖಂಡಿತವಾಗ್ಲೂ ಟ್ರೈ ಮಾಡಿ ಒಂದ್ಸಲನಾರು ನೀವು. ಮುದ್ದೆ ಉಂಡಾದ್ಮೇಲೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಲೈಕ್ ಮಾಡಿ, ಎಲ್ಲ ವೀಡಿಯೋಸ್ನು ಕೂಡ ನೋಡಿ. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು. Thanks for watching.